ಬಂದು ನಿಮಗೆ ಬೆಸ್ಟ್ ಲೋನ್ ಅಪ್ಲಿಕೇಶನ್ ಯಾವುದು ಅಂತ ನಮ್ಮ ಇಂಡಿಯಾದಲ್ಲಿ ನೀವು ಕರೆಕ್ಟಾಗಿ ಲೋನು ಜಾಸ್ತಿ ಫೈನ್ ಇಲ್ಲದೆ ಇರೋದು, ಕ್ರೆಡಿಟ್ ತಿಂಗಳ ತಿಂಗಳ ಕಟ್ತಾ ಇರೋದು, ಈ ಥರ ತುಂಬ ಜನ ಏನು ಮಾಡ್ತಾರೆ, ಅಮೌಂಟ್ ಎಲ್ಲೂ ಸಿಗದೇ ಇದ್ದಾಗ ಲೋನ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಆನ್ಲೈನಲ್ಲಿ ಲೋನ್ ತೊಗೊಳ್ಳೋಣ, ಆಮೇಲೆ ತಿಂಗಳ ತಿಂಗಳ ಸ್ಯಾಲ್ರಿ ಬಂದಮೇಲೆ ಕಟ್ಟೋಣ ಅಂತ ಅಂಥವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಏನು ವಿಷಯ ಗೊತ್ತಾ, ನೀವು ತಗೊಳ್ಳುವಾಗ ನೀವು ತುಂಬ ಹುಷಾರಾಗಿರಿ. ಯಾಕಂದರೆ ಇವಾಗ ಅಪ್ಲಿಕೇಶನ್ಗಳಿದೆ, ಅದು ತುಂಬ ಸ್ಕ್ಯಾಮ್ ನಡೀತಾ ಇದೆ, ಆಯಿತಾ. ನೀವು ಹಣ ಕಟ್ಟಿದ್ರೂ ಕೂಡ ಇನ್ನೂ ಕಟ್ಟಬೇಕು, ಇನ್ನೂ ಕಟ್ಟಬೇಕು, ಅದು ಫೈನ್ ಆಗಿದೆ, ಇದು ಫೈನ್ ಆಗಿದೆ ಅಂತೇಳಿ ಕಿರುಕುಳ ಕೊಡೋಕ್ಕೆ, ಆಫೀಸರ್ ನಿಮ್ಮ ಅಡ್ರೆಸ್ಗೆ ಬರೋಕ್ಕೆ ಅಥವಾ ನೋಟಿಸ್ ಕಳ್ಸೋಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ನೀವು ಲೋನ್ ತೊಗೋಬೇಕಾದ್ರೆ ಆನ್ಲೈನಿಂದ ಅಪ್ಲಿಕೇಶನ್ ಕರೆಕ್ಟಾಗಿದೆಯಾ, ಅದರಲ್ಲಿ ಏನು ಗೊತ್ತಾ, ಕೆಲವು ಅಪ್ಲಿಕೇಶನ್ಗಳು ನಮ್ಮ ಇಂಡಿಯಾದಿದ್ದರೆ ಕೆಲವು ಚೈನಾ ಬೇರೆ ಬೇರೆ ಕಂಟ್ರಿಗಳದ್ದು ಅಪ್ಲಿಕೇಶನ್ ಇದೆ. ಅವ್ರು ಹೆಂಗಂದರೆ ಜನರಿಗೆ 10,000 ಕೊಟ್ಟರು ಅಂದರೆ 30,000 ಕಲೆಕ್ಟ್ ಮಾಡ್ಕೋಬೇಕು ಅವರು, ಆಯಿತಾ, ಇನ್ನು 20,000 ಎಕ್ಸ್ಟ್ರಾ. ಈ ಥರ ಅಪ್ಲಿಕೇಶನ್ಗಳಿದೆ. ಇಂಥ ಅಪ್ಲಿಕೇಶನ್ಗಳಿಂದ ಮೋಸ ಹೋಗಬೇಡಿ, ಯಾರೂ ಕೂಡ ಹುಷಾರಾಗಿರಿ. ತೊಗೊಳೋಕೆ ಮುಂಚೆ ಒಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ, ಯಾವ ಅಪ್ಲಿಕೇಶನ್ನಿಂದ ಎಷ್ಟು ಬರುತ್ತೆ, ಯಾವ ಅಪ್ಲಿಕೇಶನ್ನಿಂದ ಯಾವ ಥರ ಸ್ಕೀಮ್ ಇದೆ ಅಂತ. ಟಕ್ ಅಂತ ನೀವು ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಆ ಲೋನ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಬಿಟ್ಟು ನಿಮ್ಮ ಬ್ಯಾಂಕ್ ಅಕೌಂಟ್ಸು, ಕ್ರೆಡಿಟ್ ಕಾರ್ಡ್ ಕೊಟ್ಟರೆ ಅವ್ರು ತಿಂಗಳ ತಿಂಗಳ ನಿಮ್ಗೆ ಬರುವಂಥ ಸ್ಯಾಲ್ರಿಯನ್ನು ಅವರು ಕಟ್ ಮಾಡ್ಕೊಳ್ತಾ ಇರ್ತಾರೆ, ಸರಿನಾ. ಆಮೇಲೆ ಅಷ್ಟು ನೀವು ಕಟ್ಟಲಿಲ್ಲ, ಅದಕ್ಕೆ ಅಮೌಂಟ್ ಹಾಕಲಿಲ್ಲ ಬ್ಯಾಂಕಿಗೆ ಅಂದ್ಕೊಳ್ಳಿ, ಅಡ್ರೆಸ್ ಬರೋದು, ಕಿರುಕುಳ ಕೊಡೋದು ಈ ಥರ ಮಾಡ್ತಾರೆ, ಸರಿನಾ. ಅದಕ್ಕೋಸ್ಕರ ಇಂಥ ಅಪ್ಲಿಕೇಶನ್ಗಳಿಂದ ದೂರ ಇರಿ, ಚೈನೀಸ್ ಅಪ್ಲಿಕೇಶನ್ಗಳಿಂದ ಲೋನ್ ತೊಗೋಬೇಡಿ, ಮೋಸ ಹೋಗಬೇಡಿ. ಅಂದರೆ ನಮ್ಮ ಫ್ರೆಂಡ್ ಒಬ್ಬರು ಆನ್ಲೈನ್ ಗೇಮಿಂಗ್ ಆಡ್ತಾಯಿದ್ರು, ಸರಿನಾ. ಅವರಿಗೆ ಅಮೌಂಟ್ ಕಳ್ಕೊಂಡ್ಬಿಟ್ರು. ಕಳ್ಕೊಂಡ್ಮೇಲೆ ಅವ್ರಿಗೆ ಅಮೌಂಟ್ ಎಲ್ಲೇ ಸಿಗದೆ ಇರೋದಕ್ಕೆ ಅವ್ರು ಏನು ಮಾಡಿದರು ಅಂದರೆ ಆನ್ಲೈನಲ್ಲಿ ಪ್ಲೇಸ್ಟೋರಿಂದ ಅಪ್ಲಿಕೇಶನ್ ಸರ್ಚ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಲೋನ್ ತೊಗೊಂಡಿದ್ರು. ಒಂದು 10,000 ತೊಗೊಂಡಿದ್ದಾರೆ ಅಂದ್ಕೊಳ್ಳಿ. 10,000 ತಿಂಗಳ ತಿಂಗಳ ಕಟ್ಬೋದು, 3-3 ಸಾವಿರ 3 ತಿಂಗಳ ಕ್ಲಿಯರ್ ಆಗುತ್ತೆ ಅಂತ. 6 ತಿಂಗಳಾದರೆ ಅವರು ಕಟ್ ಮಾಡ್ಕೋತಾ ಇದ್ದಾರೆ, ಅಂದರೆ ಕ್ಲಿಯರ್ ಆಗ್ತಿಲ್ಲ, ಅದು ಫೈನು ಇದು ಫೈನು ಅಂತ ಅವರಿಗೆ ಗೋಳಾಡಿಕೊಂಡು 2-3 ಅಪ್ಲಿಕೇಶನ್ ಲೋನ್ ತೊಗೊಂಡಿದ್ದಕ್ಕೆ ಅವರಿಗೆ 2 ಲಕ್ಷ ರೂಪಾಯಿ ಆಗಿತ್ತು. ಅವ್ರದ್ದೊಂದು ಅಂಗಡಿ ಇತ್ತು, ಆ ಅಂಗಡಿಯನ್ನು ಸೇಲ್ ಮಾಡಿಕೊಂಡು ಕೊನೆಗೆ ಬೆಂಗಳೂರು ಬಂದಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಒಂದು ವರ್ಷ ಆದರೂ ಅವ್ರದ್ದು ಏನಾದ್ರು ಲೋನ್ ತೊಗೊಂಡಿರುವಂಥ ಸಾಲನ ಕ್ಲಿಯರ್ ಆಗ್ತಾಯಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಯಾವುದೇ ಲೋನ್ ಅಪ್ಲಿಕೇಶನ್ ತೊಗೊಳ್ಬೇಕಿದ್ರೆ ಒಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ, ವೆರಿಫೈ ಮಾಡ್ಕೊಳ್ಳಿ, ಆಮೇಲೆ ತಗೊಳ್ಳಿ. ಧನ್ಯವಾದ.